ವೀಳ್ಯದೆಲೆಯಲ್ಲಿ ಹೇಳ್ತಾರೆ, ಅದು ಸತ್ಯನೇ ಅಂತ ನನಗೆ ನನ್ನೊಂದು ನಂಬಿಕೆ. ಮತ್ತೆ ಅವ್ರು ಹೇಳಿದ ಮೇಲೆ ನಮಗೆ ಸತ್ಯ ಅಂತ ಆಗುತ್ತೆ, ನಮ್ಮನ್ನ ಹೇಳಕ್ಕೆ ಬಿಡಲ್ಲ, ಅವರೇ ಹೇಳ್ತಾರೆ. ಹಾಂ, ಈ ಥರ ಘಟನೆ ನಡೆದಿದೆ ಅಂತ ಹೇಳಿ ಅವರೇ ಹೇಳ್ತಾರೆ, ನಮ್ಮನ್ನ ಹೇಳಕ್ಕೆ ಬಿಡಲ್ಲ. ತುಂಬ ಒಂದು ನಂಬಿಕೆ ಬಂದಿದೆ ಅದರ ಆ ದೇವಿ ಮೇಲೆ. ಎಲ್ಲಮ್ಮ ದೇವಿ ಅಂದರೆ ತುಂಬ ನಮಗೆ ನಂಬಿಕೆ ನಂಬಿಕೆ ಇಟ್ಟು ದೇವ್ ದೇವಿ ಹತ್ರ ಬನ್ನಿ. ಎಲ್ಲಮ್ಮ ತಾಯಿ ಇದೊಂದು ಕ್ಷೇತ್ರ ಇದು. ಇದು ಈ ಲಕ್ಷ್ಮೀಪುರ ಅಂತ ಹೇಳುವ ಒಂದು ಜಾಗದಲ್ಲಿ, ಹಳ್ಳಿಯಲ್ಲಿರುವ ಒಂದು ಜಾಗ. ಅದರಲ್ಲಿ ನಾವು ಕೇಳ್ದು, ಅವರು ವೀಳ್ಯ ವೀಳ್ಯದೆಲೆಯಲ್ಲಿ ಹೇಳ್ತಾರೆ, ಅದು ಸತ್ಯನೇ ಅಂತ ನನಗೆ ನನ್ನೊಂದು ನಂಬಿಕೆ. ನನ್ನೊಂದು ನಂಬಿಕೆ ಅಂದರೆ ಏನಂದರೆ, ಈ ವೀಳ್ಯದೆಲೆಯಲ್ಲಿ ಹೇಳೋದೊಂದು ಅದು ಕರೆಕ್ಟಾಗಿದೆ ಅಂತ ನನ್ನ ಭಾವನೆ. ಯಾಕೆಂದರೆ ನಡೆದಿರೋ ಘಟನೆಯನ್ನು ಅವರು ಹೇಳ್ತಾ ಇದ್ದಾರೆ.
ಅಂದರೆ ನಿಮ್ಮ ಜೀವನದಲ್ಲಿ ಆಗಿರೋಂಥ ಘಟನೆ ಹೇಳಿದ್ದಾರೆ.
ಹಾಂ, ಅದೇ ನಮ್ಮ ಈ ಜೀವನದಲ್ಲಿ ಏನಾಗುತ್ತೆ ಅವರು ಹೇಳ್ತಾ ಇದ್ದಾರೆ. ಬಟ್ ಬೇರೆ ಯಾವುದಾದ್ರೂ ಆದರೆ ಅವರು ಔಷಧಿ ಕೊಡುವಂಥ ಒಂದು ವ್ಯವಸ್ಥೆ ಮಾಡುತ್ತಾ ಮಾಡ್ತಾ ಇದ್ದಾರೆ ಅವರು ಅಷ್ಟೇ.
ನೀವು ಎಷ್ಟನೇ ಸರ್ ಬರ್ತಾರದು ಸರ್?
ಈಗ ನಾವು ಎರಡನೇ ಸತಿ ಬರ್ತಾ ಇದ್ದೀವಿ. ಫಸ್ಟ್ ನಮಗೆ ಏನು ಗೊತ್ತಿರಲಿಲ್ಲ. ಈಗ ಎರಡನೇ ಸತಿ ಬರೋವಾಗ ನನಗೆ ಸ್ವಲ್ಪ ಗೊತ್ತಾಯಿತು, ಈ ಥರ ಇದೆ, ಇದಕ್ಕೆ ಯಾವ ಥರ ಔಷಧಿ ಮಾಡಬೇಕು ಅವರು ಹೇಳ್ಕೊಡ್ತಾರೆ ಅವರು.
ಅಂದರೆ ನೀವು ಶಾಸ್ತ್ರ ಕೇಳಿದಿರಿ?
ಹಾಂ, ನಾವು ಶಾಸ್ತ್ರ ಕೇಳಿದ್ದೀವಿ.
ಅವ್ರು ಶಾಸ್ತ್ರ ಹೇಳ್ಬೇಕಾದ್ರೆ ಅವ್ರು ಹೇಳಿದ್ರು ನಿಮ್ಮ ಜೀವನದಲ್ಲಿ ಸತ್ಯ ನಡೆದಿದೆ ಅಂತ ಅನಿಸ್ತಾ ಸರ್ ನಿಮಗೆ?
ಹಾಂ, ಸತ್ಯ ಅಂತ ಇದೆ ಅಲ್ಲ, ಸತ್ಯ ಅವ್ರು ಹೇಳಿದ ಮೇಲೆ ನಮಗೆ ಸತ್ಯ ಅಂತ ಆಗುತ್ತೆ, ನಮ್ಮನ್ನ ಹೇಳಕ್ಕೆ ಬಿಡಲ್ಲ, ಅವರೇ ಹೇಳ್ತಾರೆ. ಈಗ ಏನಂದರೆ, ಹಾಂ, ಈ ಥರ ಘಟನೆ ನಡೆದಿದೆ ಅಂತ ಹೇಳಿ ಅವರೇ ಹೇಳ್ತಾರೆ, ನಮ್ಮನ್ನ ಹೇಳಕ್ಕೆ ಬಿಡಲ್ಲ.
ಈ ರೀತಿ ಘಟನೆ ನಡೆದಿದೆ.
ನಾವು ಏನು ಹೇಳಬೇಕು ಅಂತ ಹೇಳ್ತೀವಿ, ಅವ್ರು ಹೇಳ ಹೇಳ್ತಾರೆ ಹೇಳ್ಬೇಡಿ, ನಾನೇ ಹೇಳ್ತೀನಿ ಅಂತ ಹೇಳ್ತಾರೆ. ಅದರಿಂದಾಗಿ ತುಂಬ ಒಂದು ನಂಬಿಕೆ ಬಂದಿದೆ ಅದರ ಆ ದೇವಿ ಮೇಲೆ. ಎಲ್ಲಮ್ಮ ದೇವಿ ಅಂದರೆ ತುಂಬ ನಮಗೆ ನಂಬಿಕೆ, ಫಸ್ಟಿಂದ ನಂಬಿಕೆ, ಅವ್ರು ಹೇಳೋದು ಒಂದು ನಂಬಿಕೆ ಬಂತು ಅಂತ ನಮಗೆ ಆಗ್ತಾ ಇದೆ ಈಗ.
ಏನು ಸಮಸ್ಯೆ ಅಂತ ಹೇಳಿ ಬಂದಿದೆ ಸರ್?
ಸಮಸ್ಯೆ ಅಂದರೆ ಬೇರೆ, ಅದೇ ನಮ್ಮ ಜಮೀನ್ದು ಆಯಿತಾ, ಇನ್ನು ನಮ್ಮ ಮಾವರಿಗೆ ಒಂದು ಸಮಸ್ಯೆ ಇರೋದ್ರಿಂದ ನಾವು ಬಂದಿದ್ದೀವಿ ಅಷ್ಟೇ. ಹೇಳ್ತೀವಿ ಹೇಳ್ತೀವಿ ವಿಷಯದಲ್ಲಿ. ಹಾಂ, ಬನ್ನಿ, ಕ್ಷೇತ್ರದಲ್ಲಿ ಬನ್ನಿ. ಆದರೆ ಆ ದೇವಿನ ಒಂದ್ಸಲಿ ನಂಬಬೇಕು, ನಮ್ಮದೇ ದೇವ ದೇವ ನಂಬಿಕೆ ಇಟ್ಟು ದೇವ್ರ ದೇವಿ ಹತ್ರ ಬನ್ನಿ. ಎಲ್ಲ ಅವರು ನಿಮಗೆ ಪರಿಶುದ್ಧವಾಗಿ ಹೇಳಿ ಅವರು ನಿಮ್ಮನ್ನ ನಿಮ್ಮದ ನಿಮ್ಮಂಥ ಯಾವುದೊಂದು ಕಾಯಿಲೆನೋ ಯಾವುದೇನೋ ದೈವನೋ ಏನಂತ ಇದ್ದರೆ ಅವರು ಕ್ಲಿಯರ್ ಮಾಡ್ತಾರೆ ಅಂತ ನನ್ನೊಂದು ಭಾವನೆ ಅಷ್ಟೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶೇಷಶಯನ ಅಂತ.
ಎಲ್ಲಿಂದ ಬಂದಿರ ಸರ್?
ನಾವು ಕೊಡಗಿನಿಂದ ಬಂದವರು.